5ನೇ ದಿನವೂ ಹಾಸನಾಂಬೆ ದರ್ಶನಕ್ಕೆ ಭಕ್ತ ಸಾಗರವೇ ಹರಿದು ಬಂದಿದೆ. ಹಾಸನಾಂಬೆ ದರ್ಶನವನ್ನ ವಸಿಷ್ಠ ಸಿಂಹ ಹಾಗೂ ಹರಿಪ್ರಿಯಾ ಪಡೆದಿದ್ದಾರೆ. ಮಗುವಿನೊಂದಿಗೆ ಬಂದು ಹಾಸನಾಂಬೆಯ ದರ್ಶನವನ್ನ ಪಡೆದುಕೊಂಡಿದ್ದಾರೆ ದಂಪತಿ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಪ್ರತಿ ವರ್ಷವೂ ದರ್ಶನಕ್ಕೆ ಬರುತ್ತಾರೆ ವಸಿಷ್ಠ ಸಿಂಹ ಹಾಗೆ ಹರಿಪ್ರಿಯಾ. ಹಿಂದಿನಿಂದಲೂ ತಾಯಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸ್ತಾ ಇದ್ರು ವಸಿಷ್ಠ ಸಿಂಹ. ತಾಯಿಯ ದರ್ಶನದ ಬಳಿಕ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಪ್ರತಿ ವರ್ಷವೂ ದರ್ಶನಕ್ಕೆ ಬರ್ತೇವೆ. ಕಳೆದ ಬಾರಿ ಒಬ್ರು ಬಂದಿದ್ವಿ, ಈ ಬಾರಿ ಮೂವರು ಬಂದಿದ್ದೀವಿ, ಅದೇ ವಿಶೇಷ ಅನ್ನುವುದಾಗಿ ವಸಿಷ್ಠ ಸಿಂಹ ಹೇಳಿದ್ದಾರೆ.
ಹಾಗೆಲ್ಲ ಹೇಳ್ದಂಗೆ ನಾವು ದರ್ಶನ ಮಾಡ್ತೀವಿ, ಯಾಕೆಂದ್ರೆ ತಾಯಿ ನಮ್ಮನ್ನ ಕರ್ಸ್ಕೋಬೇಕು, ಆಕೆ ಆಶೀರ್ವಾದ ಇರಬೇಕು ಆಕೆ ದರ್ಶನ ಪಡೆಯೋದಕ್ಕೆ ಅಂತ ನಂಬ್ತೀವಿ. ಸೊ ಈ ಸಲನೂ ಅಂದ್ರೆ ಪ್ರತಿ ವರ್ಷ ತರ ಬರುವಂತಹ ಒಂದು ನಮ್ಮ ಅದು ಅಭ್ಯಾಸ, ಇದು ವಾಡಿಕೆ. ಈ ಸಲ ಸ್ಪೆಷಲ್ ಅಂದ್ರೆ ಮಗ ಇದ್ದಾನೆ. ಸೊ ಕಳೆದ ವರ್ಷ ಎಲ್ಲ ಇಬ್ರು ಬರ್ತಾ ಇದ್ವಿ, ಈ ಸಲ ಮೂವರು ಬಂದಿದ್ದೀವಿ. ಕಳೆದ ಸಲ ಬಂದಾಗ ಹೋಟೆಲ್ ಇದ್ದ, ಈಗ ಆಚೆ ಬಂದಿದ್ದಾನೆ. ಅವನಿಗೆ ತಾಯಿ ದರ್ಶನ ಮೊದಲನೇ ಸಲ. ಸೊ ಇದು ತುಂಬಾನೇ ತುಂಬಾನೇ ಖುಷಿ ಆಗುತ್ತೆ. ಅಂಡ್ ಈ ಸಲ ಪ್ರಮುಖವಾಗಿ ನನಗೆ ಬಹಳ ಖುಷಿ ಕೊಟ್ಟಿದ್ದು, ಇಷ್ಟ ಆಗಿದ್ದು ಆರ್ಗನೈಸಿಂಗ್. ಈ ಅಥಾರಿಟೀಸ್ಗೆ, ಕಮಿಟಿಗೆ ತುಂಬಾನೇ ಹ್ಯಾಟ್ಸ್ ಆಫ್, ಅಭಿನಂದನೆಗಳು ನಿಮಗೆ. ತುಂಬಾನೇ ತುಂಬಾನೇ ಆರ್ಗನೈಸ್ಡ್ ಆಗಿ ಮಾಡಿದಿರಿ. ಆ ಪ್ರೋಟೋಕಾಲ್ ಗಾಡಿಯಿಂದ ಹಿಡಿದು, ಪಾತಿಂದ ಹಿಡಿದು, ಕ್ರೌಡ್ ಮ್ಯಾನೇಜ್ಮೆಂಟ್ ಎಲ್ಲವೂ ಚೆನ್ನಾಗಿದೆ. ಒಳ್ಳೇದಾಗ್ಲಿ, ತಾಯಿ ಹಾಸನಾಂಬೆ ಅನುಗ್ರಹ ಎಲ್ಲರ ಮೇಲೂ ಇರಲಿ.